Walking, walking and walking. Walking ನಾನು ಕಿಂಗ್ ಆಫ್ ಎಕ್ಸಸೈಸ್ ಅಂತ ಹೇಳ್ತೀನಿ, ಸುಮ್ಮನೆ ಹೇಳೋದಲ್ಲ. ಅದರ 8 ಬೆನಿಫಿಟ್ಸ್ ಜನಗಳಿಗೆ ಗೊತ್ತೇ ಇರಲ್ಲ ಅಲ್ವಾ? ಸುಮ್ಮನೆ ಏನು ವಾಕಿಂಗು ಅದೊಂಥರ ಎಕ್ಸಸೈಸ್ ಅನ್ಕೊಂಡ್ಬಿಡ್ತಾರೆ. ಇಲ್ಲ, 8 ಲೈಫ್ ಚೇಂಜಿಂಗ್ ಚೇಂಜಸ್ ಏನಾಗುತ್ತೆ medicine evidence back ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಿಮಗೆ ನಿಮ್ಮ ದೇಹಕ್ಕೆ ಒಂದ್ಸಲ ನೋಡ್ಕೊಳ್ಳಿ, ಎನರ್ಜಿ ತುಂಬ ಲೋ ಆಗಿದೆ, ಯಾವ್ದು ಮಾಡೋಕ್ಕೂ ಮನಸ್ಸಿಲ್ಲ, ಮೂಡಿಲ್ಲ, ಅಥವಾ ಮಂಡಿ ನೋವು ಬೆನ್ನು ಶುರುವಾಗ್ತದೆ, ಅಥವಾ BP sugar ಶುರುವಾಗ್ತದೆ, ಈಗ ಪ್ರೀ ಡಯಾಬಿಟಿಕ್ ಅಂತೀವಿ, ಸ್ಲೋ ಆಗಿ ರೈಸ್ ಆಗ್ತಾಯಿದೆ, ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ತಿಂದಿದ್ದು ಸರಿಯಾಗಿ ಜೀರ್ಣ ಆಗ್ತಿಲ್ಲ, ಉತ್ಸಾಹ ಇಲ್ಲ, ನಿದ್ದೆ ಸರಿಯಾಗಿ ಬರ್ತಿಲ್ಲ, ಇದೆಲ್ಲ ಕಾರಣಗಳಿದೆ. ಅಥವಾ ಹೊಟ್ಟೆ ಪಾಟ್ ಬೆಲ್ಲಿ ಅಂತ ಹಿಂಗೆ ಅಲ್ವಾ, ಗಂಡಸರಿಗೆ ಪ್ರೆಗ್ನೆಂಟ್ ಅಂತ ಹೇಳ್ತೀನಿ ನಾನು, ಆ ಥರ ಎಲ್ಲ ಆಗ್ತಾ ಇದೆಯಾ? ಸಿಂಪಲ್ ಆಗಿರೋ ಎಕ್ಸಸೈಸ್ ಏನು ಮಾಡೋದು ಬೇಡ, ನಿಮಗೆ side effects ಇಲ್ಲ, ಎಕ್ಸ್ಟ್ರಾ ಮೆಡಿಸಿನ್ ಇಲ್ಲ, ಜಿಮ್ಗೆ ಹೋಗ್ಬೇಕಿಲ್ಲ. ಸಿಂಪಲಾಗಿ ವಾಕ್ ಮಾಡೋದ್ರಿಂದ ಯಾವುದೇ ರೀತಿಯ 8 ಉಪಯೋಗಗಳಿದೆ. ನಿಮ್ಮ BPಗಿರ್ಬೋದು, ಶುಗರ್ಗಿರ್ಬೋದು, ಬಾಡಿ ವೇಟ್ ಕಂಟ್ರೋಲ್ ಮಾಡೋಕ್ಕಿರ್ಬೋದು, ನಿದ್ದೆ ಚೆನ್ನಾಗಿ ಮಾಡೋಕ್ಕಿರ್ಬೋದು, digestion, ಎಲ್ಲ ರೀತಿಯ ಅನುಕೂಲಗಳಿದೆ. ಸೈಂಟಿಫಿಕ್ ಮೆಡಿಸಿನ್ ಎವಿಡೆನ್ಸ್ ಬ್ಯಾಕ್ ಇರುವಂತಹ ಕಾರಣ ಕೊಟ್ಟು ವಿವರವಾಗಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಮರೆಯದೆ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ, ಯಾರು ವಾಕ್ ಮಾಡ್ತಾ ಇದ್ದಾರೆ, ಯಾರು ವಾಕ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಇವಾಗಲೇ ಶೇರ್ ಮಾಡಿ, ಮರೆಯದೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Why walking helps ಅಂತ, ವಾಕಿಂಗ್ ಮಾಡೋದಕ್ಕೆ ಹೆಂಗೆ ಹೆಲ್ಪ್ ಆಗುತ್ತೆ ನಿಮ್ಮ ದೇಹಕ್ಕೆ ಅಂತ. ವಾಕಿಂಗ್ ಅಂದರೆ ಸುಮ್ಮನೆ ಲೆಗ್ ಮೂಮೆಂಟ್ಸು, ಆರ್ಮ್ ಮೂಮೆಂಟ್ಸು, ಸುಮ್ಮನೆ ಓಡಾಡೋದು ಅನ್ಕೋಬೇಡಿ. ಹೇಗೆ ನಿಮಗೆ ವಾಕಿಂಗ್ ಹೆಲ್ಪ್ ಆಗುತ್ತೆ ಅಂತ ನೋಡಿ. ಏನಾಗುತ್ತೆ, ವಾಕಿಂಗ್ ಮಾಡೋ ಮಸಲ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಮಸಲ್ಸ್ ಆ್ಯಕ್ಟಿವೇಟ್ ಆದರೆ ಗ್ಲೂಕೋಸ್ ಕನ್ಸ್ಯೂಮ್ ಆಗುತ್ತೆ, ನಿಮ್ಮ ಬ್ಲಡ್ ಶುಗರ್ ಕಡಿಮೆ ಆಗುತ್ತೆ. ಇಂಪ್ರೂವ್ಸ್ ಬ್ಲಡ್ ಸರ್ಕ್ಯುಲೇಷನ್, ದೇಹದಲ್ಲಿ ನಿಮ್ಮ ರಕ್ತ ಪರಿಚಲನೆ ಎಲ್ಲ ಕಡೆಗೂ, ಆರ್ಗನ್ಸು ಪ್ರತಿಯೊಂದಕ್ಕೂ, ಮಸಲ್ಸ್, ಮಸಲ್ ಸಿಸ್ಟಮ್ಗೂ. DRMURALIORTHO ಅಂತ ಆರ್ಥೋಪೆಡಿಕ್ ಸರ್ಜನ್, ರಕ್ಷಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಷ್ಟೊಂದು bones and joint related treatment ಮಾಡ್ತಾ ಇರ್ತೀವಲ್ವ. ಮಸ್ಕುಲರ್ ಸಿಸ್ಟಮ್ಗೂ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ. ಮಂಡಿ ನೋವಿರೋರಿಗೆ, ಸೊಂಟ ನೋವಿರೋರಿಗೆ ಭಾಳ ಅನುಕೂಲ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ ವಾಕಿಂಗ್ ಮಾಡೋದ್ರಿಂದ. Balances hormones, ನಿಮ್ಮ ದೇಹದಲ್ಲಿ ಏನೇನು ಹಾರ್ಮೋನ್ಸ್, ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇರುತ್ತೆ, ಎಷ್ಟೊಂದು ಆ ರೀತಿಯ ಹಾರ್ಮೋನ್ಸ್ಗಳು ಎಷ್ಟೊಂದು ಹೆಚ್ಚು ಕಡಿಮೆ ಆಗ್ತವೆ, ಅವನ್ನೆಲ್ಲ ಬ್ಯಾಲೆನ್ಸ್ ಆಗುತ್ತೆ ವಾಕಿಂಗ್ ಮಾಡೋದ್ರಿಂದ. ರೆಡ್ಯೂಸಸ್ ಬಾಡಿ ಇನ್ಫ್ಲಮೇಷನ್ ಅಂತ, ಬಾಡಿ ಇರುವಂಥ ಇನ್ಫ್ಲಮೇಷನ್ ಅಂತ ಹೇಳ್ತೀವಲ್ಲ, ಕೆಲವು ಇನ್ಫ್ಲಮೇಟರಿ ಕೆಮಿಕಲ್ಸ್ ಎಲ್ಲ ಜಾಸ್ತಿ ರಿಲೀಸ್ ಆಗುತ್ತೆ. ಆ ಇನ್ಫ್ಲಮೇಷನ್ ಎಲ್ಲ ವಾಕಿಂಗ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ. Repairs organs slowly and daily ಅಂತ ಅಲ್ವಾ. ನೀವು ಪ್ರತಿ ದಿವಸ ವಾಕಿಂಗ್ ಮಾಡೋದ್ರಿಂದ ಎಷ್ಟೊಂದು ರೀತಿಯ ನಾನಾ ಅನುಕೂಲಗಳಿದೆ.
8 ಅನುಕೂಲಗಳು ನಾನು ಹೇಳ್ತೀನಿ. ಸೊ that ನೀವು ವಿಡಿಯೋ ಮುಗಿಸೋಷ್ಟಕ್ಕೆ ನೀವು ವಾಕಿಂಗ್ ಮಾಡ್ತಾಯಿದ್ರೆ ಇನ್ನೂ ಖುಷಿಯಾಗಿ, ಇನ್ನೂ ಸಂತೋಷವಾಗಿ ಅದರ ಒಂದು ಇಂಟೆನ್ಷನ್, ಅದರ ಒಂದು ಗುರಿ ತಿಳ್ಕೊಂಡು ಇನ್ನೂ ಚೆನ್ನಾಗಿ ವಾಕಿಂಗ್ ಮಾಡೋಕ್ಕೆ ಶುರು ಮಾಡ್ತೀರಾ. ಇಲ್ಲ ಅಂದರೆ ಯಾರ್ಯಾರು ವಾಕ್ ಮಾಡ್ತಾ ಇಲ್ಲ, ಗಂಡ ಹೋಗ್ತಿರ್ತಾರೆ ಹೆಂಡತಿ ಬರಲ್ಲ, ಹೆಂಡತಿ ಹೋಗ್ತಿರ್ತಾರೆ ಗಂಡ ಬರಲ್ಲ, ಅಥವಾ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಕೆಲವು ನೆಗ್ಲೆಕ್ಟ್ ಮಾಡ್ತಾರೆ, ಏನು ಬಿಡಪ್ಪ ವಾಕಿಂಗ್ ಅಂತ. ಹಂಗೆ ಮಾಡಬೇಡಿ. ಅವ್ರಿಗೆ ವಿಡಿಯೋನ ಕಳಿಸಿ, ಅವರು ಅದನ್ನು ಮೋಟಿವೇಟ್ ಆಗಿ ಇವಾಗಿಂದನೇ ವಾಕಿಂಗ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಾಳೆಯಿಂದನೇ ವಾಕಿಂಗ್ ಮಾಡಲಿ. ಒಂದು ಡಯಾಬಿಟಿಕ್ಸ್ ನೋಡಿ, medicine it will treat the disease, but walking it medicine it will treat the symptoms ಅಂತ ಹೇಳಿದ್ರೆ disease, but walking fixes the root cause. ಏನು ರೂಟ್ ಕಾಸ್ ಅದನ್ನು ಫಿಕ್ಸ್ ಮಾಡೋದು. ಎಸ್ಪೆಷಲಿ ಡಯಾಬಿಟಿಸ್ ಏನಾಗುತ್ತೆ ಅಂತ ಹೇಳಿ ನೋಡಿ, when ನೀವು ವಾಕ್ ಏನಾಗುತ್ತೆ, ಮಸಲ್ಸ್ಗೆಲ್ಲ ಎಕ್ಸಸೈಸ್ ಆಗುತ್ತೆ. ಮಸಲ್ಸ್ ಎಕ್ಸಸೈಸ್ ಆಗಿ ಏನಾಗುತ್ತೆ, ಮಸಲ್ಸ್ ಕೆಲಸ ಮಾಡೋಕ್ಕೆ, ಫಂಕ್ಷನ್ ಮಾಡೋಕ್ಕೆ ಎನರ್ಜಿ ಏನು ಬೇಕು, ಗ್ಲೂಕೋಸ್ ಬೇಕು. ಸೊ ಗ್ಲೂಕೋಸ್ ಕನ್ಸಂಪ್ಷನ್ ಆಗುತ್ತೆ. ಸೊ ಡಯಾಬಿಟಿಸ್ ನಿಮ್ಗೆ ಗೊತ್ತೇ, ಗ್ಲೂಕೋಸ್ ಜಾಸ್ತಿ ಇರುತ್ತೆ, ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಆ ಗ್ಲೂಕೋಸ್ನ ಮಸಲ್ಸಲ್ಲಿ ಯುಟಿಲೈಸ್ ಮಾಡ್ದಾಗ ಏನಾಗುತ್ತೆ, ಗ್ಲೂಕೋಸ್ ಲೆವೆಲ್ ಕಡಿಮೆ ಆಗುತ್ತೆ. ಮತ್ತು ಪ್ರೀ ಡಯಾಬಿಟಿಕ್ ಡಯಾಬಿಟಿಸ್ ಬರೋದು ಅವಾಯ್ಡ್ ಆಗುತ್ತೆ, ಬ್ಲಡ್ ಶುಗರ್ ಮೇಂಟೈನ್ ಆಗುತ್ತೆ. ಜೊತೆ ಸಿಂಪಲ್ ವಾಕಿಂಗ್, ಊಟ ಆದಮೇಲೆ ವಾಕಿಂಗ್ ಮಾಡೋದಕ್ಕೆ ಏನು ಸ್ಪೈಕ್ ಆಗುತ್ತಲ್ಲ ಅದು ಕೂಡ ಅವಾಯ್ಡ್ ಆಗುತ್ತೆ. ಸೊ ಇಷ್ಟೊಂದು ವಾಕಿಂಗಿಂದ ಡಯಾಬಿಟಿಸ್ ಅವ್ರಿಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಅದು ಇನ್ಸುಲಿನ್ ವರ್ಕ್ಸ್ ಬೆಟರ್. ಕೆಲವರು ಇನ್ಸುಲಿನ್ ತೊಗೊಂತಿರ್ತೀರಾ, ಎಕ್ಸ್ಟ್ರಾ ಇನ್ಸುಲಿನ್, ಶುಗರ್ ಮಾತ್ರೆ ಕಂಟ್ರೋಲ್ ಆಗ್ತಿಲ್ಲ ಅಂತ, ಆ ಇನ್ಸುಲಿನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ದೇಹದ ಇನ್ಸುಲಿನ್ ಕೂಡ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ, ಆ ಇನ್ಸುಲಿನ್ ಕೂಡ ಎಕ್ಸ್ಟ್ರಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಶುಗರ್ ಸ್ಪೈಕ್ಸ್ ಆಗುವಂಥದ್ದು ಏನಿರುತ್ತೆ ಆ ಸ್ಪೈಕ್ಸ್ ಕೂಡ ಅವಾಯ್ಡ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತಪ್ಪ ಅಂದರೆ ಶುಗರ್ ಅವ್ರಿಗೆ, ಡಯಾಬಿಟಿಸ್ ಅವ್ರಿಗೆ ಬ್ಲಡ್ ಶುಗರ್ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ, ಶುಗರ್ ಲೆವೆಲ್ ಮೇಂಟೈನ್ ಆಗುತ್ತೆ. ಪ್ರೀ ಡಯಾಬಿಟಿಸ್ ಅವ್ರಿಗೆ ಡಯಾಬಿಟಿಸ್ ಬರೋದೆಲ್ಲ ಅವಾಯ್ಡ್ ಆಗುತ್ತೆ. ಪೋಸ್ಟ್ ಮೀಲ್ ಊಟ ತಿಂದ ತಕ್ಷಣ ಶುಗರ್ ಹೈಕ್ ಆಗುತ್ತಲ್ಲ ಅದು ಕೂಡ ಅವಾಯ್ಡ್ ಆಗುತ್ತೆ. ಹಂಗೆ ಸಿಂಪಲ್ ವಾಕಿಂಗ್ನ ಬರೀ ಸಿಂಪಲ್ ಅಂತ ಕನ್ಸಿಡರ್ ಮಾಡಿಬಿಡಿ. ಎಸ್ಪೆಷಲಿ ಡಯಾಬಿಟಿಸ್ ಬಗ್ಗೆ ಅಥವಾ ಫ್ಯಾಮಿಲಿ ಹಿಸ್ಟ್ರಿ, ಅಪ್ಪ ಅಮ್ಮಂಗಿದ್ರೆ ಮಕ್ಳಿಗೆ ಡಯಾಬಿಟಿಸ್ ಬರೋ ಚಾನ್ಸ್ ಜಾಸ್ತಿ ಇರುತ್ತಲ್ವಾ. ಒಬ್ಬರು ಪೇರೆಂಟ್ಗೆ, ತಾಯಿಗಿದ್ರೆ ಮಕ್ಳಿಗೆ 30% ಜಾಸ್ತಿ, ತಂದೆಗಿದ್ರೆ 60% ಡಬಲ್ ಆಗಿಬಿಡುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಯಾರು ಶುಗರ್ ಅಥವಾ ನಿಮ್ಮ ಅಣ್ಣ ಅಕ್ಕಂಗೆ ಶುಗರ್ ಇದ್ದರೆ ಅಥವಾ ಫ್ಯಾಮಿಲಿ ಚಿಕ್ಕಪ್ಪ ದೊಡ್ಡಪ್ಪ ಯಾರು ನಿಮ್ಮ ಜೀನ್ಸಲ್ಲಿ ಯಾರು ಫ್ಯಾಮಿಲಿಯಲ್ಲಿ ಶುಗರ್ ಇತ್ತಪ್ಪ ಅಂತಂದರೆ ಶುಗರ್ ಬರೋಕ್ಕೆ ಮುಂಚೆ ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲೇ ವಾಕಿಂಗ್ ಶುರು ಮಾಡಿ ಅಲ್ವಾ. ಕಾಯಿಲೆ ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳೋದಲ್ಲ, ಬರ್ದಂಗೆ ಮುನ್ನೆಚ್ಚರಿಕೆ ವಹಿಸ್ಕೊಂಡು prevention is always better than cure. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, prevention is always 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 better than cure ಅಂತ. ಹಾಗೆ ಡಯಾಬಿಟಿಸ್ ಬರೋದಂತೆ ತಡೆಯೋದು ಭಾಳ ಭಾಳ ಜಾಣ್ತನ. ವಾಕಿಂಗ್ನ ಶುರು ಮಾಡಿಲ್ಲ ಅಂದರೆ ಇವತ್ತಿಂದನೇ ಶುರು ಮಾಡಿ. ನಂಬರ್ 3 ಇಂಪಾರ್ಟೆಂಟು, ನಿಮ್ಗೆ ಕೇಳ್ತಿರ್ತಾರೆ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಯಂಗ್ಸ್ಟರ್ಸು, 60s ಬಿಡಿ, 50s, 30s, 40s ಎಲ್ಲ ನಿಮಗೆ ನಮ್ಮ ಪುನೀತ್ ರಾಜ್ಕುಮಾರ್ ಗೊತ್ತಪ್ಪ, 48, 49 ಇಯರ್ಸಲ್ಲಿ ಹೋಗ್ಬಿಟ್ರು ಹಾರ್ಟ್ ಅಟ್ಯಾಕ್ ಅಲ್ವಾ. ಸೊ ಯಂಗ್ಸ್ಟರ್ಸ್ಗೆಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಹಾರ್ಟ್ ಹೆಲ್ತ್ಗೆ ವಾಕಿಂಗ್ ತುಂಬ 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 ಅನುಕೂಲಕಾರಿ. ಹೆಂಗೆ ಸರ್ ಅಂದರೆ it walking strengthens the heart and blood vessels ಅಂತ ಹೇಳ್ತೀವಿ. ಸೊ ನಿಮ್ಗೆ ಯಾವಾಗಲೂ ಹೇಳ್ದಂಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ನೋಡಿ, ಮುಖ್ಯವಾಗಿ ಹಾರ್ಟ್ಗೆ HDL LDL ಅಂತ ಹೇಳ್ತೀವಿ. HDL ಅಂದರೆ ಗುಡ್ ಹಾರ್ಟ್, ಹಾರ್ಟ್ ಬೇಕಾಗಿರುವಂಥ ಉತ್ತಮವಾದಂಥ ಕೊಲೆಸ್ಟ್ರಾಲ್ HDL. HDLನ ಜಾಸ್ತಿ ಮಾಡುತ್ತೆ, LDL ಇದೆ ಅದನ್ನು ಕಡಿಮೆ ಮಾಡುತ್ತೆ. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಆಗುತ್ತೆ. ಎಷ್ಟು ಅಡ್ವಾಂಟೇಜ್ ವಾಕಿಂಗ್ ಮಾಡೋದ್ರಿಂದ. It lowers the blood pressure. ನಿಮ್ಗೆ ಗೊತ್ತಿದೆ BP ಇರೋರಿಗೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್. ಸೊ ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ, ಸ್ವೆಟ್ಟಿಂಗ್ ಆಗುತ್ತೆ, ಭಾಳ ಅನುಕೂಲ. ಸೊ ಹಾರ್ಟ್ಗೆ it's very very made for ಅಂತೀವಲ್ಲ, ಮೇಡ್ ಫಾರ್ ಈಚ್ ನನಗೆ ಎಕ್ಸಸೈಸ್ ನಿಮಗೆ ಎಸ್ಪೆಷಲಿ ವಾಕಿಂಗ್ ಮಾಡೋದು ಹಾರ್ಟ್ ಹೆಲ್ತ್ಗೆ ಭಾಳ ಭಾಳ ಅನುಕೂಲ ಆಗುತ್ತೆ. ಸೊ ಇದು ಅರ್ಥ ಏನಪ್ಪ ಅಂದರೆ ನಿಮಗೆ ಹಾರ್ಟ್ ಮೇಲೆ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಿಮ್ಮ ಹಾರ್ಟ್ ಅಟ್ಯಾಕ್ ಆಗುವಂಥ ರಿಸ್ಕ್ ಡೆಫಿನೆಟಾಗಿ ಕಡಿಮೆ ಆಗುತ್ತೆ. So better oxygen supply organs, ಎಲ್ಲ ಆರ್ಗನ್ಸ್ಗೂ ಆಕ್ಸಿಜನ್ ಸಪ್ಲೈ ಚೆನ್ನಾಗುತ್ತೆ. ಆಟೋಮೆಟಿಕ್ಕಾಗಿ ನಿಮ್ಮ heart health, heart is health ಎಲ್ಲ ಇಂಪ್ರೂವ್ ಆಗುತ್ತೆ. ನಿಮಗೆ ಸ್ಟ್ರೋಕ್ ಆಗುವಂಥ ಚಾನ್ಸ್ ಕಡಿಮೆ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸ್ ಕಡಿಮೆ ಆಗುತ್ತೆ. ಇದೆಲ್ಲ ಸೈಂಟಿಫಿಕ್ ಸ್ಟಡೀಸ್ ಮಾಡಿ it has been proven behind doubt that walking helps a lot for especially blood pressure ಮತ್ತು heart health. ಹಾಗಾಗಿ ಯಾರಿಗೆ BP ಇದೆ, ಯಾರಿಗೆ ಹಿಸ್ಟ್ರಿ ಆಫ್ ಹಾರ್ಟ್ ಅಟ್ಯಾಕ್ ಇದೆ ಅಂತೂ ಕೂಡ ರೆಗ್ಯುಲರ್ ವಾಕ್ ಮಾಡೋದು ಭಾಳ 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 ಅನುಕೂಲಕಾರಿ. ನಾಲ್ಕನೇದು ಗೆಳೆಯರೆ, I am orthopedics doctor Muralidhar ಅಂತ. ನಮ್ಮ ರಕ್ಷಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಷ್ಟೊಂದು ಮಸ್ಕ್ಯುಲರ್ ಸಿಸ್ಟಮ್ಗೆ ಆಪರೇಷನ್ ಮಾಡ್ತಿರ್ತೀವಿ. ಮಂಡಿ ಸವೆತ ಅಲ್ವಾ, ಬೆನ್ನೋವು, ಅವ್ರಿಗೆ ಟೋಟಲ್ ರಿಪ್ಲೇಸ್ಮೆಂಟ್ ಆಗೋದೆಲ್ಲ ಮಾಡ್ತಿರ್ತೀವಿ. ಸೊ ಎಷ್ಟು ಏನಪ್ಪ ಅಂದರೆ ಭ್ರಮೆ ಅಂದರೆ, ಮಂಡಿ ನೋವು ಇರುವಾಗ ತೀರಾ ನೋವಿದ್ದಾಗ ವಾಕ್ ಮಾಡೋಕ್ಕಲ್ಲ. ನಿಮ್ಗೆ ಎಷ್ಟು ಲಿಮಿಟಲ್ಲಿ ಅಷ್ಟು ಮಾಡ್ಬೋದು. ಅರ್ಲಿ ಸ್ಟೇಜ್ ಖಂಡಿತ ವಾಕಿಂಗ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು ಅಂತಲ್ಲ. ನಾನು ಮಂಡಿ ನೋವಿರೋ ಯಾವ ರೀತಿ ವಾಕ್ ಮಾಡಬೇಕು, ಯಾವ ರೀತಿಯ ಪ್ರಿವೆಂಟಿವ್ ಮೆಷರ್ ಮಾಡಬೇಕು ಅಂತ ನಾನು ವೀಡಿಯೋ ಮಾಡಿದ್ದೀನಿ, ಏನು ವೀಡಿಯೋ ಹಾಕಿ ಅಂತ ಹೇಳ್ತಾ ನೋಡಿ. ಸೊ ವಾಕಿಂಗ್ ಮಾಡೋದ್ರಿಂದ ಮಂಡಿ ನೋವು ಕಡಿಮೆ ಆಗುತ್ತೆ. ಯಾಕೆ ಸರ್ ಕಡಿಮೆ ಆಗುತ್ತೆ ಅಂದರೆ, ಮಂಡಿ ಮೂಮೆಂಟ್ಸ್ ಇಂಪ್ರೂವ್ ಆಗುತ್ತೆ, ಮಂಡಿ ಸುತ್ತಮುತ್ತ ಇರುವಂಥ ಕ್ವಾಡ್ರಿಸೆಪ್ಸ್ ಮಸಲ್ಸ್ಗೆಲ್ಲ ಸ್ಟ್ರೆಂಥನಿಂಗ್ ಆಗುತ್ತೆ, ಮೂಮೆಂಟ್ಸ್ ಚೆನ್ನಾಗುತ್ತೆ, ಲೂಬ್ರಿಕೇಷನ್, ಜಾಯಿಂಟ್ಗೆ ರಕ್ತ ಪರಿಚಲನೆ ಚೆನ್ನಾಗುತ್ತೆ, ಜಾಯಿಂಟ್ ಲೂಬ್ರಿಕೇಷನ್ ಚೆನ್ನಾಗಾಗುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಸೆಲ್ಯುಲರ್ ಫ್ಲೂಯಿಡ್ ಉತ್ಪತ್ತಿ ಆಗುತ್ತೆ, ಮತ್ತು ಕಾರ್ಟ್ಲೇಜ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಜಾಯಿಂಟ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಮಂಡಿ ನೋವು ಕಡಿಮೆ ಆಗುತ್ತೆ ಅಲ್ವಾ ಅರ್ಲಿ ಸ್ಟೇಜ್ ಅವ್ರಿಗೆ. ತೀರಾ ನೋವಿದ್ದವ್ರಿಗೆಲ್ಲ ಅರ್ಲಿ ಸ್ಟೇಜ್ ಅವ್ರಿಗೆ. ಬೆನ್ನು ಅಷ್ಟೇ, ಬೆನ್ನಿಗೂ ಮಾಂಸಗಳಿಗೆಲ್ಲ ಎಕ್ಸಸೈಸ್ ಆಗುತ್ತೆ, ಬ್ಲಡ್ ಫ್ಲೋ ಚೆನ್ನಾಗುತ್ತೆ, ಮೆಕ್ಯಾನಿಕಲ್ ಬ್ಯಾಕಿಂಗ್ ಅಂತ ಆ ಥರ ನೋವುಗಳೆಲ್ಲ ಕಡಿಮೆ ಆಗುತ್ತೆ. ಸೊ ಹಾಗೆ ಬೆನ್ನು ಮಂಡಿ ನೋವಿಗೆ ವಾಕಿಂಗ್ ಹೇಳಿ ಮಾಡಿದಂಥ ಒಂದು ಅಸ್ತ್ರ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಕಾರಣಗಳಿರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಹಾಗೆ ಒಬ್ಬ ನುರಿತ ವೈದ್ಯರಿಗೆ ತೋರಿಸಿದ್ರೆ ಯಾವ್ದು ಕಾರಣ ತಿಳ್ಕೊತಾರೆ, ತಿಳ್ಕೊಂಡು ಅದ್ರ ಪ್ರಕಾರ ನಿಮ್ಗೆ ಅಡ್ವೈಸ್ ಮಾಡ್ತಾರೆ. ಎಲ್ಲ ನೋವಿರೋರ್ಗೂ ಮಂಡಿ ವ್ಯಾಯಾಮ ಮಾಡೋಕ್ಕಾಗಲ್ಲ, ಮಂಡಿ ವಾಕಿಂಗ್ ಮಾಡೋಕ್ಕಾಗಲ್ಲ. ಆ ಥರ ಅವರ ಸಲಹೆ ಮೇರೆಗೆ ನೀವು ವಾಕಿಂಗ್ ಮಾಡೋದ್ರಿಂದ ಖಂಡಿತ ಖಂಡಿತ ಬೋನ್ಸ್ ಹೆಲ್ತ್ ಕೂಡ ಭಾಳ ಅನುಕೂಲಕಾರಿ ಈ ವಾಕಿಂಗ್. ಐದನೇದು, ನೀವು ವಾಕಿಂಗ್ ಮಾಡೋದ್ರಿಂದ ನಿಮ್ಮ ಗಟ್ ಹೆಲ್ತ್, digestion ಚೆನ್ನಾಗಾಗುತ್ತೆ. ಗಟ್ ಹೆಲ್ತ್ ಅಂತ ಇರ್ತಲ್ಲ, ಅದು ಹೆಲ್ತ್ ಚೆನ್ನಾಗತ್ತೆ. ಊಟ ಆದ ನಂತರ ವಾಕಿಂಗ್ ಮಾಡಿದ್ರೆ ನಿಮಗೆ ಸಡನ್ ಸ್ಪೈಕ್ ಆಗುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಮತ್ತು digestion ಚೆನ್ನಾಗುತ್ತೆ. ಮತ್ತು ಕೆಲವು ಗ್ಯಾಸ್ಟ್ರೈಟಿಸು, ಬ್ಲೋಟಿಂಗ್ ಎಲ್ಲ ಇರುತ್ತೆ, ಹುಳಿ ತೆಗೆ ಬರುವಂಥದ್ದು, ಬ್ಲೋಟಿಂಗು ಅವೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಬೊವೆಲ್ ಮೂವ್ಮೆಂಟ್ಸ್ ಇಂಪ್ರೂವ್ ಆಗುತ್ತೆ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ, ಅಸಿಡಿಟಿ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಆಗೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ, ಮಲಬದ್ಧತೆ ಕಡಿಮೆ ಆಗುತ್ತೆ ವಾಕಿಂಗ್ ಮಾಡೋದ್ರಿಂದ. It lowers the pressure inside the abdomen, ನಿಮ್ಮ ಅಬ್ಡೋಮಲ್ ಪ್ರೆಷರ್ ಜಾಸ್ತಿ ಅದನ್ನು ಅವಾಯ್ಡ್ ಆಗುತ್ತೆ. So protects the gut line, ನಿಮ್ಮ ಹೆಲ್ತ್ಗೆ, ನಿಮ್ಮ ಗಟ್ ಹೆಲ್ತ್ಗೆ ಭಾಳ ಭಾಳ ಅನುಕೂಲಕಾರಿ ವಾಕಿಂಗು. ಸೊ ಹಿಂಗೆಲ್ಲ ಅಂತ ಹೆಲ್ತಿ ಗಟ್ ಅಂದ್ರೆ ಏನರ್ಥ? ಹೆಲ್ತಿ ಗಟ್ ಅಂದರೆ ಬೆಟರ್ ಇಮ್ಯುನಿಟಿ, ಬಾಡಿ ಇಮ್ಯುನಿಟಿ ಚೆನ್ನಾಗಿರುತ್ತೆ, better weight control, better mood ಅಲ್ವಾ? ಈ ಮೂಡು ಮತ್ತು ವೆಯ್ಟ್ ಕಂಟ್ರೋಲ್ ಆಗುವಂಥದ್ದು, ಓವರ್ ಆಲ್ ನಿಮ್ಮ ಇಮ್ಯುನಿಟಿ ಎಲ್ಲ ಚೆನ್ನಾಗಿರುತ್ತೆ, ಗಟ್ಟಲ್ಲಿ ಚೆನ್ನಾಗಿರುತ್ತೆ. ಗಟ್ಟಲ್ಲಿ ಚೆನ್ನಾಗಿರ್ಬೇಕು, ಏನು ಮಾಡಬೇಕು? ವಾಕಿಂಗ್ ಮಾಡಬೇಕು. ನಂಬರ್ ಆರನೇದು ನಿದ್ರೆ. ನಿದ್ರಾದೇವಿ ಚೆನ್ನಾಗಿ ಒಲ್ದು ಬರ್ತಾರೆ ವಾಕಿಂಗ್ ಮಾಡೋರಿಗೆ. ಸೊ ಯಾರು ನಿದ್ದೆ ಮಾಡ್ತಾರೆ, ತಲೆ ದಿಂಬಿಟ್ಟ ತಕ್ಷಣ ಚೆನ್ನಾಗಿ ನಿದ್ದೆ ಬರುತ್ತೆ, ಫಾಸ್ಟಾಗಿ ನಿದ್ದೆ ಬರುತ್ತೆ, ಮತ್ತು ಡೀಪ್ ಸ್ಲೀಪ್ ಆಗುತ್ತೆ, ಮತ್ತು ರೆಸ್ಟ್ಲೆಸ್ ನೈಟ್ಸ್ ಇರಲ್ಲ, ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗೋ ಥರ ಎಲ್ಲ. ಮತ್ತು ಎದ್ದೇಳ ಬೆಳಗ್ಗೆ ಫ್ರೆಶ್ಶಾಗಿ ಎದ್ದೇಳ್ಬೋದು, ಯಾಕೆಂದ್ರೆ ನಿದ್ದೆ ಚೆನ್ನಾಗಿರುತ್ತೆ. ಯಾಕೆ ಸರ್ ನಿದ್ದೆ ಚೆನ್ನಾಗಿರುತ್ತೆ ವಾಕಿಂಗ್ ಮಾಡಿದ್ಮೇಲೆ?
ಸೊ ಯಾರಿಗೆ ನಿದ್ದೆ ಬರ್ತಿರಲ್ಲ, ಸುಸ್ತಾಗ್ತಿರುತ್ತೆ, ಮತ್ತು ರೆಸ್ಟ್ಲೆಸ್ ನೈಟ್ ಅಂತ ಸರ್ ನಿದ್ದೆ ಬರಲ್ಲ, ಸೊ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ. ಯಾಕೆ ಸರ್ ಅಂದರೆ ರೆಡ್ಯೂಸಸ್ ಸ್ಟ್ರೆಸ್ ಹಾರ್ಮೋನ್. ನೋಡಿ, ನಿಮ್ಮ ಸ್ಟ್ರೆಸ್ ಬಾಡಿ ಸ್ಟ್ರೆಸ್ ಹಾರ್ಮೋನ್ಸ್ cortisol ಇರ್ಬೋದು, ಅಡ್ರಿನಲ್ ಎಲ್ಲ ಎಷ್ಟೊಂದು ರಿಲೀಸ್ ಆಗುತ್ತೆ. ನಿಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ ಇರ್ಬೋದು, ಕೆಲಸ ಮಾಡೋ ಸ್ಟ್ರೆಸ್ ಇರ್ಬೋದು, ಎಷ್ಟೊಂದು ಸ್ಟ್ರೆಸ್, ಫೈನಾನ್ಷಿಯಲು, ಫ್ಯಾಮಿಲಿ, ನಿಮ್ಮ ಮನೆ, ಇದು ಎಷ್ಟೊಂದು ಸ್ಟ್ರೆಸ್ ಇರುತ್ತೆ, ವರ್ಕ್ ಸ್ಟ್ರೆಸ್ ಎಲ್ಲ ಇರುತ್ತೆ. ಅವೆಲ್ಲ ಸ್ಟ್ರೆಸ್ ಜಾಸ್ತಿ ಸ್ಟ್ರೆಸ್ ಹಾರ್ಮೋನ್ ಬಾಡಿ ಜಾಸ್ತಿ ಆಗುತ್ತೆ. ಸೊ ವಾಕಿಂಗ್ ಮಾಡಿದ್ರೆ ಸ್ಟ್ರೆಸ್ ಹಾರ್ಮೋನ್ಸ್ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಹಾರ್ಮೋನ್ಸ್ ಕಡಿಮೆ ಆದರೆ ಆಟೋಮೆಟಿಕ್ಕಾಗಿ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ ಅಲ್ವಾ? ನಿದ್ದೆ ಚೆನ್ನಾಗಿ ಬರುತ್ತೆ. ನಿದ್ದೆ ಚೆನ್ನಾಗಿದ್ರೆ ಅರ್ಧ ಸ್ಟ್ರೆಸ್ ಕಡಿಮೆ ಆಗುತ್ತೆ ಮನುಷ್ಯನಿಗೆ ಅಲ್ವಾ? So it balance melatonin. Melatonin ಗೊತ್ತಿಲ್ಲ, ನಿದ್ದೆಗೆ ಬೇಕಾಗುವಂಥ ಒಂದು ಹಾರ್ಮೋನ್. ಆ ಮೆಲಟೋನಿನ್ ಅಂಶ ಕಡಿಮೆ ಆಗುತ್ತೆ, ನರ್ವಸ್ ಸಿಸ್ಟಮ್ ಕಾಮ್ ಆಗುತ್ತೆ. ನರ್ವಸ್ ಸಿಸ್ಟಮ್ ಕಾಮ್ ಆಯ್ತು ಅಂದ್ರೆ ಆಟೋಮೆಟಿಕ್ ಸ್ಟ್ರೆಸ್ ಸ್ಟ್ರೈನ್ ಕಡಿಮೆ ಆಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ನಿದ್ದೆ ಚೆನ್ನಾಗಾಯ್ತು ಅಂದ್ರೆ ಮನುಷ್ಯ ಅರ್ಧ ಆರೋಗ್ಯವಾಗಿರ್ತಾನೆ. ಸೊ ಹಾಗೆ ಯಾರಪ್ಪ ಪುಣ್ಯವಂತ ಈಗಿನ ಕಾಲದಲ್ಲಿ ಆರಾಮಾಗಿ ಯಾರು ನಿದ್ದೆ ಮಾಡ್ತಾನೆ, ಏನು ಟೆನ್ಷನ್ ಇಲ್ದಾನೆ ಅಲ್ವಾ? ಚಿಂತೆ ಇಲ್ದಾನೆ ಸಂತೆಲಿ ನಿದ್ದೆ ಅಂತ ಹೇಳ್ತೀವಿ. ಸೊ ಯಾರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ ಅವ್ನಿಗೆ ಅರ್ಧ ಟೆನ್ಷನ್ ಕಡಿಮೆ ಇದೆ ಅಂತ ಅರ್ಥ. ಸೊ ಹಾಗಾಗಿ ನಿದ್ದೆ ಚೆನ್ನಾಗಿ ಮಾಡ್ಬೇಕು, ಏನು ಮಾಡಬೇಕು? ವಾಕಿಂಗ್ ರೆಗ್ಯುಲರ್ ಮಾಡಬೇಕು. ಇನ್ನು ನಂಬರ್ 7ನೇದು, it improves the mental health. ಯಾಕೆ ಸರ್ mental health ಇಂಪ್ರೂವ್ ಆಗುತ್ತೆ ವಾಕಿಂಗ್ ಅಂತಂದರೆ, ನಾನು ಹೇಳಿದಂಗೆ ಸ್ಟ್ರೆಸ್ ಹಾರ್ಮೋನ್ಸ್ ಕಡಿಮೆ ಆಗುತ್ತೆ, ಮತ್ತು ಎಂಡಾರ್ಫಿನ್ಸ್. ಎಕ್ಸಸೈಸ್ ಮಾಡಿದ್ರೆ ಬಾಡಿಲಿ ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ. ಎಂಡಾರ್ಫಿನ್ಸ್ ಅಂದರೆ ಪೇಯ್ನ್ ಕಿಲ್ಲರ್ ಥರ ಕೆಲಸ ಮಾಡುತ್ತೆ ಮತ್ತು ಮೂಡ್ ಎಲಿವೇಟ್ ಥರ ಕೆಲಸ ಮಾಡುತ್ತೆ. ಪಾಸಿಟಿವ್ ಹಾರ್ಮೋನ್ಸ್ ಅಂತ ಹೇಳ್ತಾರೆ, ಡೋಸ್ ಅಂತಿದೆ, ಡೋಪಮಿನ್ ಇರ್ಬೋದು, ಆಕ್ಸಿಟೋಸಿನ್ ಇರ್ಬೋದು, ಸೆರೋಟೋನಿನ್ ಇರ್ಬೋದು, ಎಂಡಾರ್ಫಿನ್ಸ್, ಇವೆಲ್ಲ ಹಾರ್ಮೋನ್ಸ್, ಹ್ಯಾಪಿ ಹಾರ್ಮೋನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ನೀವು ವಾಕಿಂಗ್ ಮಾಡುವಾಗ ನಿಮ್ಮದೇ ಒಂದು ಮಿತ್ರ, ಒಂದು ಗ್ರೂಪ್ ಇತ್ತು ಅಂದ್ಕೊಳ್ಳಿ ಅಲ್ಲ, ನಿಮ್ಮ ಫ್ರೆಂಡ್ಸ್ ಗ್ರೂಪು. ನಮ್ಮ ತುಮಕೂರಲ್ಲಿ MG ಸ್ಟೇಡಿಯಮಲ್ಲೆಲ್ಲ ಬೆಳಗ್ಗೆ ವಾಕಿಂಗ್ ಮಾಡೋದು ಒಂದು ಗ್ರೂಪ್ ಮಾಡ್ಕೊಂಡು, ಈವ್ನಿಂಗ್ ವಾಕ್ ಮಾಡೋದೇ ಒಂದು ಗ್ರೂಪ್ ಮಾಡ್ಕೊಂಡು, ಲೇಟ್ ನೈಟ್ ವಾಕ್ ಮಾಡೋದು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾನೆ. ಮುಂಜಾನೆ ಗೆಳೆಯರ ಬಳಗ ಅಂತ ಮುಂಜಾನೆ ವಾಕ್ ಮಾಡೋವಂಥವ್ರಲ್ಲ. ಸೊ ಆ ಥರ ಒಂದು ನಿಮ್ಮ ಫ್ರೆಂಡ್ಸ್ ಜೊತೆ ಅದು ಇದು ಮಾತಾಡ್ಕೊತ ಖುಷಿಯಾಗಿ ವಾಕಿಂಗ್ ಮಾಡ್ತಾ ಅರ್ಧ ನಿಮ್ಮ ಸ್ಟ್ರೆಸ್ ಸ್ಟ್ರೈನ್ ಕಡಿಮೆ ಆಗುತ್ತೆ. ಸೊ ಬಾಡಿಲಿ ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ, ಕಾರ್ಟಿಸಾಲ್ ಸ್ಟ್ರೆಸ್ ಹಾರ್ಮೋನ್ ಕಡಿಮೆ ಆಗುತ್ತೆ, ಬ್ರೈನ್ಗೆ ಬ್ಲಡ್ ಫ್ಲೋ ಚೆನ್ನಾಗುತ್ತೆ. ಇದರಿಂದ ಏನಾಗುತ್ತೆ? ಮೂಡ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಆ್ಯಂಗ್ಸೈಟಿ ಕಡಿಮೆ ಆಗುತ್ತೆ, ಮೆಂಟಲ್ ಕ್ಲಾರಿಟಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನಿಮ್ಗೆ ಗೊತ್ತಂಗೆ ನಾವು ವೈದ್ಯರು ರೆಗ್ಯುಲರ್ ಆಗಿ ನಿಮಗೆ ಎಸ್ಪೆಷಲಿ ಮೆಂಟಲ್ ಪ್ರಾಬ್ಲಮ್ ಇರೋರಿಗೆ ವಾಕಿಂಗ್ ಮಾಡೋಕ್ಕೆ, ಎಕ್ಸಸೈಸ್ ಮಾಡೋಕ್ಕೆ, ಪ್ರಾಣಾಯಾಮ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ, ಯೋಗಾಸನ ಮಾಡೋಕ್ಕೆ ಎಲ್ಲ ರೆಕಮೆಂಡ್ ಮಾಡಿದ್ದೆ ಕಾರಣ ಯಾಕೆಂದರೆ it will affect your mind also. So ಹಾಗಾಗಿ ಮನಸ್ಸಿನಂತೆ ಮಹದೇವ ಅಂತ ಹೇಳ್ತೀವಲ್ಲ, ಹಾಗಾಗಿ ಮನಸ್ಸನ್ನು ಚೆನ್ನಾಗಿರ್ಬೇಕು ಅಂದರೆ ವಾಕಿಂಗ್ನ ರೆಗ್ಯುಲರ್ ಮಾಡಿ. ನಂಬರ್ 8ನೇದು ಗೆಳೆಯರೆ, ಕೊನೆಯದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, it improves the life expectancy. ಆರೋಗ್ಯಕರವಾಗಿ ದೀರ್ಘಾಯುಷ್ಯವಾಗಿ ಬಾಳ್ಬೋದು ಅಲ್ವಾ? ನಮ್ಮಲ್ಲಿ ಒಬ್ಬರು ಪುರೋಹಿತರು ಯಾವಾಗಲೂ ಆಶೀರ್ವಾದ ಮಾಡ್ತಾರೆ, ದೀರ್ಘಾಯುಷ್ಯ ಸುಮಂಗಲಿ ಭವ ಅಂತೇಳಿ. ಬರೀ ದೀರ್ಘಾಯುಷ್ಯ ಇದ್ರೆ ಆಗಲ್ಲ, ಜೊತೆಗೆ ಆರೋಗ್ಯನೂ ಚೆನ್ನಾಗಿರ್ಬೇಕಲ್ವಾ? ವಯಸ್ಸಾಗಿ ಎಲ್ಲ ಕಾಯಿಲೆ ಕಸಗಳಿದ್ದು ಬರಬಾರ್ದೆಲ್ಲ ಕಾಯಿಲೆ ಬಂದು ಇವಾಗಲೂ ಅವಾಗಲೂ ಯಾವಾಗಪ್ಪ ಹೋಗೋಣ ಅನ್ನೋ ಥರ ಆಗಬಾರ್ದು. ಆರೋಗ್ಯವಂತವಾಗಿರುವಂತಹ ದೀರ್ಘಾಯುಷ್ಯ ಆಗಬೇಕು ಅಂತಂದರೆ ನೀವು ವಾಕಿಂಗ್ನ ರೆಗ್ಯುಲರ್ ಮಾಡಿ. ಯಾಕೆ ನಿಮ್ಮ ಲಂಗ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ, ಆಕ್ಸಿಜನ್ ಚೆನ್ನಾಗತ್ತೆ, ಬಾಡಿ ಇಮ್ಯುನಿಟಿ ಚೆನ್ನಾಗತ್ತೆ, ಮತ್ತು ಏಜಿಂಗ್ ಪ್ರೋಸೆಸ್ ಕೂಡ ಸ್ಲೋ ಆಗುತ್ತೆ. It has been proven scientifically, ageing process ಕೂಡ ಕಡಿಮೆ ಆಗುತ್ತೆ. And it reduce the disease risk. ನಿಮ್ಮ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಭಾಳ ಭಾಳ ಕಡಿಮೆ ಮಾಡುತ್ತೆ. ಸೊ ಯಾರು ರೆಗ್ಯುಲರ್ ವಾಕ್ ಮಾಡ್ತಾರೆ ಅವರು ಕಾಯಿಲೆ ಕಸಾಲೆ ಕಡಿಮೆ, ಬಾಡಿ ಇಮ್ಯುನಿಟಿ ಚೆನ್ನಾಗಿ, ಮತ್ತು ಪದೇ ಪದೇ ರೋಗ ಬೀಳಲ್ಲ, ರೋಗ ಬರಲ್ಲ. ಜೊತೆಗೆ ಏನಾದ್ರು ಕಾಯಿಲೆ ಬಂದರೆ ಫಾಸ್ಟಾಗಿ ರಿಕವರ್ ಆಗ್ತಾರೆ. ಜೊತೆಗೆ they will stay active for longer duration in their life. So walking ಬರೀ ನೋಡಿ, ನೆನ್ಪಿಟ್ಕೊಳ್ಳಿ, ಬರೀ ವಾಕ್ ಎರಡು ಥರ ಲೈಫ್ ಇರುತ್ತೆ. ಒಂದು ಆ್ಯಡಿಂಗ್ ಲೈಫ್ ಟು ಇಯರ್ಸ್, ಇನ್ನು adding Life to years, adding years to life ಅಂತ. ಸುಮ್ಮನೆ ನಿಮ್ಮ ಜೀವನದಲ್ಲಿ ಇಯರ್ಸ್ನ ಆ್ಯಡ್ ಮಾಡ್ತಾ ಹೋಗಲ್ಲ, ಬಟ್ ಇರುವ ಇಯರ್ಸಲ್ಲಿ ಲೈಫ್ನ ಆ್ಯಡ್ ಮಾಡಬೇಕು ಅಲ್ವಾ? ಎಷ್ಟು ಜೀವನ, ಎಷ್ಟು ವರ್ಷ ನೀವು ಬದುಕಿರ್ತೀರ ಅದು ಸುಮ್ಮನೆ ವರ್ಷನ ಆ್ಯಡ್ ಮಾಡ್ತಾ ಹೋಗೋದಲ್ಲ. ಎಷ್ಟು ವರ್ಷ ಬದುಕಿ ಅದಕ್ಕೆ ನಿಮ್ಮ ಜೀವನವನ್ನು, ನಿಮ್ಮ ಲೈಫ್ನ ಆ್ಯಡ್ ಮಾಡ್ತಾ ಹೋಗ್ಬೇಕು. ಆ ಒಂದು ಲೈಫ್ ಕೊಡುವಂಥದ್ದು ನಿಮಗೆ ವಾಕಿಂಗ್ ಆಗಿ ವಾಕಿಂಗ್ನ ರೆಗ್ಯುಲರ್ ಮಾಡಿ ಭಾಳ ಭಾಳ ಇಂಪಾರ್ಟೆಂಟು. ಸೊ ಕಾಮನ್ ಮಿಸ್ಟೇಕ್ ಏನಪ್ಪ, ಜನ ಸ್ವಲ್ಪ ದಿನ ವಾಕ್ ಮಾಡಿ ನಿಂತ್ಬಿಡ್ತಾರೆ, ಆಮೇಲೆ ಇಂಪ್ರೂವ್ ಆಗಲ್ಲ ಅಂದ್ರೆ ಹಂಗೆ consistency ಇದೆ, ಕನ್ಸಿಸ್ಟೆನ್ಸಿ ರೆಗ್ಯುಲರ್ ಮಾಡಿ. ಜೊತೆಗೆ ಯಾವಾಗಲೂ ಒಂದ್ಸಲಿ ವಾಕ್ ಮಾಡೋದಾಗಲ್ಲ, ತುಂಬ ಫಾಸ್ಟಾಗಿ ವಾಕ್ ಮಾಡೋದು, ತುಂಬ ಸ್ಲೋ ವಾಕ್ ಮಾಡೋದು ಹೆಲ್ಪ್ ಆಗಲ್ಲ, ಒಂದು ಮೀಡಿಯಮ್ ಪೇಸಲ್ಲಿ ಮಾಡಬೇಕಾಗತ್ತೆ. ಸೊ ಏನೋ ಸ್ವಲ್ಪ ಡಿಸ್ಕಂಫರ್ಟ್ ಆಯ್ತು ಮಧ್ಯದಲ್ಲಿ ನಿಲ್ಸಿರೋ ರಿಸಲ್ಟ್ ಬರಲ್ಲ. ಹಂಗಾಗಿ ರೆಗ್ಯುಲರ್ ಮಾಡೋದು ಭಾಳ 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 ಇಂಪಾರ್ಟೆಂಟು. ಸೊ ರೆಗ್ಯುಲರ್ ವಾಕಿಂಗ್ ಮಾಡಿ ಭಾಳಷ್ಟು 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 ಅನುಕೂಲ ಆಗುತ್ತೆ. ಗೆಳೆಯರೆ, ರೆಗ್ಯುಲರಾಗಿ ವಾಕ್ ಮಾಡೋದು, ಒಂದು ದಿವಸ ವಾಕ್ ಮಾಡಿದ್ರೆ ನಿಮ್ಗೇನು ಹೆಲ್ತ್ ಇಂಪ್ರೂವ್ ಆಗದೇ ಇರ್ಬೋದು. ಆದರೆ ನೀವು ವಾಕ್ ಮಾಡಲಿಲ್ಲ ಅಂದರೆ ಡೆಫಿನೆಟಾಗಿ ಲಾಂಗ್ ಟರ್ಮಲ್ಲಿ ನಿಮ್ಮ ಆರೋಗ್ಯ ಕ್ಷೀಣಿಸುತ್ತಾ ಕ್ಷೀಣಿಸುತ್ತಾ ಹೋಗುತ್ತೆ. ಹಾಗಾಗಿ ವಾಕ್ನ ರೆಗ್ಯುಲರ್ ಮಾಡಿ ಭಾಳ ಭಾಳ ಇಂಪಾರ್ಟೆಂಟು. ನೀವು ಇಡುವಂಥ ಪ್ರತಿಯೊಂದು ಹೆಜ್ಜೆ, every step of your walk ಅಂತ ಪ್ರತಿಯೊಂದು ಹೆಜ್ಜೆ ಕೂಡ ನಿಮಗೆ ಹೆಲ್ತ್ನ ಜಾಸ್ತಿ ಮಾಡ್ತಾಯಿದೆ, ಕಾಯಿಲೆ ಕಸಗಳನ್ನ ಕಡಿಮೆ ಮಾಡ್ತಿದೆ, ಬಾಡಿ ಇಮ್ಯುನಿಟಿನ ಜಾಸ್ತಿ ಮಾಡ್ತಾಯಿದೆ, ನಿಮ್ಮ ಆರ್ಗನ್ಸ್ನ ಹೀಲ್ ಮಾಡ್ತಾಯಿದೆ, and it is protecting your future ಅಲ್ವಾ? ಸೊ ಭಾಳ ಭಾಳ ಇಂಪಾರ್ಟೆಂಟ್, ವಾಕ್ ಚೆನ್ನಾಗಿ ಮಾಡಿ. ವಾಕ್ ಮಾಡೋದು ಒಂದು ಮಂತ್ರ ಥರ ಇಟ್ಕೊಂಬಿಡಿ ಅಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ಮಾಡೋದು, ಈವ್ನಿಂಗು ಅಂತ ಡೌಟ್ಸ್ ಕೇಳ್ತಾರೆ, ಯಾವಾಗಾದ್ರೂ ಮಾಡಿ ತೊಂದರೆ ಇಲ್ಲ. ವಾಕ್ ಮಾಡೋದು ಭಾಳ ಭಾಳ ಇಂಪಾರ್ಟೆಂಟು. ಅತ್ಯುತ್ತಮವಾದ ವೀಡಿಯೋನ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋನ ಪ್ರತಿಯೊಬ್ಬರಿಗೂ ವಾಕ್ ಮಾಡೋಗೆ ಮಾಡಿದ್ರು ಎಲ್ಲರಿಗೂ ಶೇರ್ ಮಾಡಿ. ಮರೆಯದೆ ಮತ್ತೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು DRMURALIORTHO ಅಂತ ವಾಟ್ಸಪ್ ಗ್ರೂಪ್ ಮಾಡಿರ್ತೀನಿ, ಅದರಲ್ಲೂ ಜಾಯ್ನ್ ಆಗಿ. ಮತ್ತು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅದನ್ನು ಕೂಡ ದಯವಿಟ್ಟು ಫಾಲೋ ಮಾಡಿ. ಯಾರ್ಯಾರು ವಾಕ್ ಮಾಡ್ತೀರಾ ಎಲ್ಲರೂ ಇವಾಗಲೇ ಕಮೆಂಟ್ ಮಾಡಿ ಅಂತ, ಡಬ್ಲ್ಯೂ ಅಂತ, ವಾಕ್, ಡಬ್ಲ್ಯೂ ಫಾರ್ ವಾಕ್ ಅಂತ. ಯಾರ್ಯಾರು ವಾಕ್ ಮಾಡ್ತಾ ಇಲ್ಲ ಅವರು ಡಬ್ಲ್ಯೂ ಅಂತ ಕಮೆಂಟ್ ಮಾಡಿ, ಸೊ that walk ಮಾಡ್ತೀವಿ, ಶುರು ಮಾಡ್ತೀವಿ ಅಂತ. ಯಾಕೆಂದರೆ walking is life, life is walking ಅಲ್ವಾ? ಹಾಗೆ ವಾಕ್ನ ರೆಗ್ಯುಲರ್ ಮಾಡಿ ಎಲ್ಲ ದಯವಿಟ್ಟು WWW ಅಂತ ಕಮೆಂಟ್ ಮಾಡಿ. Once again wish you all healthy life. ಯಾಕಂದರೆ ನಿಮ್ಗೆ ಗೊತ್ತಂಗೆ ಆರೋಗ್ಯವೇ ಭಾಗ್ಯ. Once again wish you all the best. ದಯವಿಟ್ಟು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಇವಾಗಲೇ ಎಲ್ಲರಿಗೂ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.